ಈ ವರ್ಕೌಟ್ ಜೊತೆಗೆ ನಿದ್ರೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಹೌದು, ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ನಿದ್ದೆ ತುಂಬ ಇಂಪಾರ್ಟೆಂಟ್. ಬಟ್ ನಿದ್ದೆ ತುಂಬ ಫ್ರೀಯಾಗಿ ಸಿಗುತ್ತೆ, ಅದಕ್ಕೆ ಅದ್ರ ಬಗ್ಗೆ ಯಾರು ಮಾತಾಡಲ್ಲ. ಆ್ಯಕ್ಚುಲಾಗಿ ವೇ ಪ್ರೋಟೀನ್ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಇವಾಗ ನಾವು ಶೃಂಗೇರಿ ಬಂದಾಗಿಲ್ಲ ಎಲ್ಲೇ ಹೋದ್ರೂ ಸರ್ ಯಾವ ವೇ ಪ್ರೋಟೀನ್ ತೊಗೊಳ್ಳಿ, ಇಲ್ಲ ಸರ್ ಏನು ಡಯಟ್ ಮಾಡಲಿ, ಎಲ್ಲದನ್ನು ಕೇಳ್ತಾರೆ. ಬಟ್ ನಿದ್ದೆ ಮಾಡೋದಂತ ಕೇಳೋದೇ ಇಲ್ಲ. ಬಟ್ ಅವ್ರನ್ನೇ ಕೇಳಿದ್ರೆ ಅವ್ರು ಮಲಗ್ತಿರೋದು 1 o'clock 2 o'clock night ಆ ಥರ. ಇವಾಗಿನ ಲೈಫ್ ಸ್ಟೈಲ್ ಯಾವ ಥರ ಆಗಿದೆ ಅಂದರೆ, ಅದು ಬೆಂಗಳೂರಲ್ಲಿ ಒಂದು ನೈಟ್ 10 o'clock ಮೇಲೇ ಅವ್ರ ಲೈಫ್ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಾಗಿ ಬೆಂಗಳೂರಲ್ಲಿ. ಬಟ್ ಹಳ್ಳಿ ಕಡೆ ಅಷ್ಟಾಗಿಲ್ಲ ಅನ್ಕೊಂತೀನಿ. ಬಟ್ ಇವಾಗಿನ ಕಾಲೇಜ್ ಹುಡುಗರು ಏನು ಮಾಡ್ತಾರೆ ಅಂದರೆ ಮೊಬೈಲ್ ಯೂಸ್ ಮಾಡೋದು, ತುಂಬ ಮೊಬೈಲಿನ ಅಡಿಕ್ಷನ್, ಡ್ರಗ್ ಅಂತಲೇ ಹೇಳ್ಬೋದು ಅದನ್ನು. ಬೇರೆ ಯಾವುದೂ ಡ್ರಗ್ ಬೇಡ, ಮೊಬೈಲ್ ಅನ್ನೋದು ಒಂದು ಡ್ರಗ್. ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಅಂದರೆ ನಿದ್ದೆ ಹಾಳಾಗುತ್ತೆ. ನೈಟೆಲ್ಲ ಮೊಬೈಲ್ ಯೂಸ್ ಮಾಡ್ತಾರೆ. ನಿದ್ದೆಯಿಂದ ಇವಾಗ ಏನು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆಯಲ್ಲ, ಅದಕ್ಕೆ ನಂಬರ್ 1 ರೀಸನ್ನೇ ನಿದ್ದೆ. ಇದಲ್ಲ ಅಂತ ಯಾರೂ ಹೇಳಿಕ್ಕಾಗಲ್ಲ. ಈವನ್ ಡಾಕ್ಟರ್ಸ್ ಕೂಡ ಒಪ್ಕೊಂಡಿದ್ದಾರೆ ನಿದ್ದೆನೂ ತುಂಬ ಇಂಪಾರ್ಟೆಂಟ್. ಬಟ್ ಅದಕ್ಕೆ ನಾವು ಯಾವ ಒಂದು ಇದಿದೆ, ಯಾವ್ದು ಫ್ರೀಯಾಗಿ ಸಿಗುತ್ತೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಎಲ್ಲರ ಮನುಷ್ಯರು ಮೈಂಡ್ ಸೆಟ್ ಆ ಥರ, ಯಾವ್ದು ಫ್ರೀಯಾಗಿ ಸಿಗುತ್ತಲ್ಲ ಅದಕ್ಕೆ ವ್ಯಾಲ್ಯೂ ಇಲ್ಲ. ಸೊ ನಿದ್ದೆ ಏನಂದ್ರೆ ಫ್ರೀಯಾಗಿ ಸಿಗುತ್ತೆ, ನೀವು ಮಲಗಿರೋ ತಾನೇ ನಿದ್ದೆ, ಹಾಗಾಗಿ ಅದಕ್ಕೆ ವ್ಯಾಲ್ಯೂನೇ ಇಲ್ಲ, ಮಲಗೋದೇ ಇಲ್ಲ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಇವಾಗಿನ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಇಲ್ಲ ಇವಾಗಿನ ಹೆಲ್ತ್ ಇಶ್ಯೂ ಆಗಿರ್ಬೋದು, ಅದಕ್ಕೆ ಮೇಜರ್ ರೀಸನ್ ನಿದ್ದೆನೆ. ಅವಾಗಿನ ಕಾಲದಲ್ಲಿ ಆ ಥರ ಆಗ್ತಾ ಇದ್ದಿಲ್ಲ. ಏನಕ್ಕಂದ್ರೆ ಒಂದು 7 o'clock 8 o'clock ಮಲಗ್ತಾ ಇದ್ರು. ಬಟ್ ಇವಾಗ ಯಾವ ಥರ ಆಗಿದೆ ಅಂದರೆ, ಇವಾಗ ನೋಡಿರ್ಬೋದು ಟಿವಿಗಳಲ್ಲಿ ಒಂದು ಫ್ಯಾಮಿಲಿ ಶೋಗಳೆಲ್ಲ ಬರುತ್ತೆ, ಯಾವುದೋ ಅಂತ ಬೇಡ, ಆ ಸ್ಟಾರ್ಟ್ ಆಗೋದೇ 9:30 ಆ ಥರ ಆಗುತ್ತೆ, ಮುಗಿಯುವಾಗ 11 ಗಂಟೆ. ಇವಾಗ ಹಳ್ಳಿಲಿ ನಮ್ಮ ಅಪ್ಪ ಅಮ್ಮ ಹೇಳೋರು, ಇವಾಗ ನಮ್ಮಮ್ಮನೂ ಕೂಡ ಅದನ್ನ ನೋಡಿ ಮಲಗ್ತಾರೆ. ಸೊ ಯಾವ ಥರ ಅಂದ್ರೆ 11 ಗಂಟೆ ಅದನ್ನ ನೋಡಿ ಮಲಗಾದ್ಮೇಲೆ ಅದರಿಂದ ಅಂದರೆ ಮೆಂಟಲಿ ಡಿಸ್ಟರ್ಬ್ ಆಗಿರುತ್ತೆ ಅದನ್ನ ನೋಡಿದಾಗ. ಅಂದರೆ ಒಂದು ಇಂಪ್ರೂವ್ಮೆಂಟ್ ಆಗೋ ಥರದ್ದು ಶೋಗಳು ಯಾವುದು ಬರ್ತಾ ಇಲ್ಲ. ಅದನ್ನ ನೋಡಿ ಮಲಗಲ್ಲ, ಮೈಂಡ್ ಇನ್ನೂ ಡಿಸ್ಟರ್ಬ್ ಆಗುತ್ತೆ. ಮಲಗುವಾಗ 12 o'clock 1 o'clock ಆಗುತ್ತೆ. ಮತ್ತೆ ಮಾರ್ನಿಂಗ್ ಎದ್ದಾಗ ಮೆಂಟಲ್ ಹೆಲ್ತು ಮತ್ತು ಬ್ರೈನು ಮತ್ತು ಎಲ್ಲದೂ ಸ್ಪಾಯ್ಲ್ ಆಗುತ್ತೆ. ಇವಾಗಿಂದ ಎಲ್ಲ ಡಿಸೀಸ್ಗೂ ನಿದ್ದೆ ತುಂಬ ಎಫೆಕ್ಟ್ ಆಗುತ್ತೆ. ಸೊ ನಾನು ಹೇಳ್ತಾ ಇರೋದು ಚೆನ್ನಾಗಿ ನಿದ್ದೆ ಮಾಡಿ. ನಮ್ಮ ಹಳೆ ಅಜ್ಜಿ ಅಜ್ಜ ಇರ್ಬೋದು, ಅದಕ್ಕಿಂತ ಹಿಂದಿರ್ಬೋದು, ಯಾವ ಥರ ಮಲಗ್ತಾ ಇದ್ರಲ್ವಾ, ಅದು ನೀವು ಫಾಲೋ ಮಾಡಿದ್ರೆ 90% ನಿಮ್ಮದು ಹೆಲ್ತ್ ಇಶ್ಯೂ ಪ್ರಾಬ್ಲಮ್ಗಳನ್ನ ಕಡಿಮೆ ಮಾಡ್ಕೊಬೋದು.
ಈಗ ಈ ಸಪ್ಲಿಮೆಂಟ್ಸ್ ಕಂಪ್ನಿ ಒಂದಿದೆ ಅನ್ನೋದು, ಈ ಸಪ್ಲಿಮೆಂಟ್ಸ್ ಅಂದ್ರೆ ಏನು, ಹೇಗೆ ವರ್ಕ್ ಆಗುತ್ತೆ, ಹಾಗೇನೆ ಪೌಡರ್ ಒಂದಿದೆ ಅನ್ನೋದು, ಈ ಪೌಡರ್ ಬಗ್ಗೆ ಈಗ ಓವರ್ ಆಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ತುಂಬಾ ಸೊಸೈಟಿನಲ್ಲಿ ಒಂದು ಬ್ಯಾಡ್ ಒಪಿನಿಯನ್ಸ್ ಇದೆ ಅಥವಾ ಒಂದು ರಾಂಗ್ ಇನ್ಫಾರ್ಮೇಶನ್ ಇದೆ, ಅದ್ರ ಬಗ್ಗೆ ಹೇಳೋದಂತಂದ್ರೆ.
ಹೌದು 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 ಹೌದು. ಸೊ ನಮ್ಮದೇ BG supplement store Bangalore ಅಂತ ಇದೆ. ಅದು ಕಂಪ್ಲೀಟಾಗಿ ಸಪ್ಲಿಮೆಂಟ್ ಅಂದರೆ ವೇ ಪ್ರೋಟೀನ್ ಆ ಥರ ಎಲ್ಲ ಇರುತ್ತೆ. ನಾರ್ಮಲಾಗಿ ಬೆಂಗಳೂರಲ್ಲಿರೋರಿಗೆ ಸ್ವಲ್ಪ ಗೊತ್ತಿದೆ, ನಾಲೆಡ್ಜ್ ಇದೆ ಇವಾಗಿನ ಜನ್ರೇಷನ್ ಅವರಿಗೆ. ಬಟ್ ಹಳಬರು ಏನಂದ್ರೆ ಅದನ್ನ ಪೌಡ್ರ್ ಅಂತಲೇ ಹೇಳ್ಬಿಡ್ತಾರೆ, ಅಂದರೆ ಅದೇನು ಅಂತಲೇ ಗೊತ್ತಿಲ್ಲ, ಪೌಡರ್ ಬಾಡಿ ಅಂತ ಹೇಳ್ತಾರೆ. ತುಂಬ ತಪ್ಪು ಆ್ಯಕ್ಚುಲಿ. ಹಾಗಂದ್ರೆ ನಿಮ್ಗೆ ಯಾವುದೇ ಒಂದು ವಿಚಾರ ಆದ್ರೂ ಅವ್ರು ತಪ್ಪು ಅಂತಲ್ಲ, ಅವ್ರು ಹೇಳ್ತಿರೋ ತಪ್ಪು ಅಂತಲ್ಲ, ಬಟ್ ಅದ್ರ ಬಗ್ಗೆ ಗೊತ್ತಿದ್ದು ಮಾತಾಡಿದ್ರೆ ಬೆಟರ್ ಇರುತ್ತೆ. ಇವಾಗ ಯಾವುದೋ ಒಂದು ನಾವು ವ್ಯವಸಾಯದ ಬಗ್ಗೆ ಏನೂ ಗೊತ್ತಿಲ್ಲದೆ ಅದೇನೋ ಒಂದು ಹೇಳ್ಬಿಟ್ರೆ ಅದು ನಮ್ಗೆ ಗೊತ್ತಿರಲ್ಲ. ಆ ಥರ ಇದ್ದಾಗ ಆ ಮಾತಿಗೆ ವ್ಯಾಲ್ಯೂ ಇರಲ್ಲ ಆ್ಯಕ್ಚುಲಾಗಿ. ಸೊ ಪೌಡರ್ ಅಂತ ಹೇಳ್ಬಾರ್ದು ಅದನ್ನು. ನಾರ್ಮಲಾಗಿ ವೇ ಪ್ರೋಟೀನ್ ಅಂತ ಹೇಳ್ತಾರೆ. ವೇ ಪ್ರೋಟೀನ್ ಅಂದರೆ ಮಿಲ್ಕಿಂದ ಇರುತ್ತೆ, ಮಿಲ್ಕಿನ ಕೆನೆಯಿಂದ ಮಾಡಿರ್ತಾರೆ ಆ್ಯಕ್ಚುಲಾಗಿ. ಮಿಲ್ಕಿನ ಕೆನೆ ಏನು ಮೇಲ್ಗಡೆ ಇರುತ್ತೆ ಅದರಿಂದ ಮಾಡಿರ್ತಾರೆ, ಅದೇನೇ ವೇ ಪ್ರೋಟೀನ್. ತುಂಬ ಒಳ್ಳೇದು ನಿಮಗೆ. ಮತ್ತು ಇನ್ನೊಂದು ಹೇಳ್ತೀನಿ, ನೀವೆಲ್ಲರೂ ವೇ ಪ್ರೋಟೀನ್ ಕುಡಿದಿದ್ದೀರಾ, ಎಲ್ಲಿ ಅಂತ ನಿಮಗೆ ಗೊತ್ತಿರಲ್ಲ. ಹಾರ್ಲಿಕ್ಸ್ ಮತ್ತು ಬೋರ್ಮಿಟ್ ಎಲ್ಲ ಇರುತ್ತಲ್ಲ, ಅದರಲ್ಲೂ ವೇ ಪ್ರೋಟೀನೇ ಇರುತ್ತೆ. ಬಟ್ ಏನು ಮಾಡಿರ್ತಾರೆ, ಅದಕ್ಕೆ ಶುಗರ್ ಮಿಕ್ಸ್ ಮಾಡಿರ್ತಾರೆ. ನನ್ನ ಅಡ್ವೈಸು ಹಾರ್ಲಿಕ್ಸ್ ಬೋರ್ಮಿಟ್ ಎಲ್ಲ ತಗೊಳ್ಲಿಕ್ಕೆ ಹೋಗ್ಬಿಡಿ. ಏನಕ್ಕಂದ್ರೆ ವೇ ಪ್ರೋಟೀನ್ ಜೊತೆ ಅವರು ಶುಗರ್ ಮಿಕ್ಸ್ ಮಾಡ್ತಾರೆ, ಅದು ಹೆಲ್ತಿಗೆ ಚಿಕ್ಕ ಮಕ್ಳಿಗೆ ಒಳ್ಳೇದಲ್ಲ. ಮತ್ತು ನೀವು ಡಾಕ್ಟ್ರು ತುಂಬ ಜನ ಹೇಳ್ತಾರೆ ನೀವು ಪ್ರೋಟೀನ್ ತಗೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಮೆಡಿಕಲ್ ಸ್ಟೋರಲ್ಲಿ ಪ್ರೋಟೀನ್ ಸಿಗುತ್ತೆ, ಅದನ್ನು ವೇ ಪ್ರೋಟೀನೇ. ನಾವು ಕೊಡ್ತಾ ಇರೋದು ವೇ ಪ್ರೋಟೀನೇ. ವೇ ಪ್ರೋಟೀನಿಂದ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಬಟ್ ಯಾವ ಪ್ರಾಬ್ಲಮ್ ಆಗುತ್ತೆ ಅಂದರೆ ಅದು ಒರಿಜಿನಲ್ ಇರದೇ ಇರುವಾಗ. ಇವಾಗ ನೋಡ್ಬೋದು, ಇಂಡಿಯಾದಲ್ಲಿ ಎಲ್ಲದನ್ನೂ ಡೂಪ್ಲಿಕೇಟ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂದು ಒಳ್ಳೆ ಪ್ರಾಡಕ್ಟ್ ಇದ್ರೆ ಒಂದು ಡೂಪ್ಲಿಕೇಟ್ ಆಗಿ ಮಾಡಿರ್ತಾರೆ. ಡೂಪ್ಲಿಕೇಟ್ ಆದಾಗ ಏನಾಗುತ್ತೆ ಅಂದರೆ ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಇರಲ್ಲ, ಅದು ಎಲ್ಲಿಂದ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ, ಮತ್ತು ಅದನ್ನ ಪ್ರಾಪರ್ ಗೌರ್ಮೆಂಟ್ ಏನೇನು ರೂಲ್ಸ್ ಹೇಳಿರ್ತಾರೆ ಅದನ್ನ ಫಾಲೋ ಮಾಡಿರಲ್ಲ. ಸೊ ಅದನ್ನ ತಗೊಂಡ್ರೆ 1000% ಹೆಲ್ತ್ ಪ್ರಾಬ್ಲಮ್ ಆಗೇ ಆಗುತ್ತೆ. ಬಟ್ ನೀವು ಪ್ರಾಪರ್ ಒರಿಜಿನಲ್ ವೇ ಪ್ರೋಟೀನ್ ಅಂತ ತಗೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಏಜ್ ಆದವರು ಅದನ್ನ ತಗೊಬೇಕು ಆ್ಯಕ್ಚುಲಿ. ಬಟ್ ಅಂದ್ರೆ ಇವಾಗ ನಮ್ಮ ಅಪ್ಪ ಅಮ್ಮನೇ ತಗೊಳ್ಳಿ ಅಂದ್ರೆ ತಗೊಳಲ್ಲ, ಅಂದ್ರೆ ಅವ್ರ ಮೈಂಡ್ ಸೆಟ್ ಆ ಥರ ಆಗ್ಬಿಟ್ಟಿದೆ, ಅಂದ್ರೆ ಹಳ್ಳಿಯವರು. ಬಟ್ ಇವಾಗಿನ ಜನ್ರೇಷನ್ ಚೇಂಜ್ ಆಗ್ತದೆ. ಬಟ್ ಯಾರಾದರೂ ತಗೊಂತಾ ಇದ್ರೆ ತಗೊಳ್ಳಿ. ಬಟ್ ಅದಕ್ಕಿಂತ ಮುಖ್ಯವಾಗಿ ನಾನು ಹೇಳ್ಬೇಕಂದ್ರೆ ಅದ್ರ ಜೊತೆ ನೀವು ಫಸ್ಟು ಬೇಸಿಕ್ ಫುಡ್ ಚೆನ್ನಾಗಿ ತಗೊಬೇಕು. ನೀವು ತಗೊಳೋ ರೈಸ್ ಆಗಲಿ, ಇಲ್ಲ ಎಗ್ಗು, ಚಿಕನ್, ಫಿಶ್ ಅವೆಲ್ಲ ಮೇನ್ ತಗೊಬೇಕಾಗತ್ತೆ. ನೀವು ಅದನ್ನ ತಗೊಂಡ್ದೆ ಬರೀ ವೇ ಪ್ರೋಟೀನ್ ಮಾತ್ರ ತಗೊಂತೀನಿ ಅಂದ್ರೆ ತಪ್ಪು ಆ್ಯಕ್ಚುಲಿ ಆಗಿ. ಫಸ್ಟ್ ನೀವು ಬೇಸಿಕ್ ನಾರ್ಮಲ್ ಆಗಿ ಏನು ಊಟ ಮಾಡ್ತೀರಾ ಅದು ಚೆನ್ನಾಗಿರಲಿ. ಅದು ಚೆನ್ನಾಗಿದ್ದು ನೀವು ಇನ್ನೂ ಚೆನ್ನಾಗಿ ಬಿಲ್ಡ್ ಆಗಬೇಕು, ಬಾಡಿ ಬಿಲ್ಡ್ ಆಗಬೇಕು, ಆ ಥರ ಎಲ್ಲ ಇದ್ರೆ ನೀವು ವೇ ಪ್ರೋಟೀನ್ ತೊಗೊಬೋದು. ವೇ ಪ್ರೋಟೀನಿಂದ ಯಾವುದೂ ಹಾರ್ಮ್ ಇಲ್ಲ. ಯಾರಾದರೂ ಹಾರ್ಮ್ ಇದೆ ಅಂತ ಹೇಳಿದ್ರೆ ನನ್ನ ಜೊತೆ ಮಾತಾಡ್ಲಿಕ್ಕೆ ಹೇಳಿ, ನಾನು ಮಾತಾಡ್ತೀನಿ. ಏನಕ್ಕಂದ್ರೆ 1000% ನಾನು ಸುಮ್ಮನೆ ಹೇಳ್ತಾ ಇಲ್ಲ. ನೀವು US ಇಲ್ಲ ಬೇರೆ ದೇಶದಲ್ಲೆಲ್ಲ ಆದರೆ ವೇ ಪ್ರೋಟೀನ್ ತೊಗೊತಾ ಇದ್ದಾರೆ, ಏನಕ್ಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದೆ, ಅದು ಏನು ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ ಅಂತ ಗೊತ್ತಿದೆ. ಸೊ ಆ ರೀಸನ್ಗೆ. ಮತ್ತೆ ಯಾರಾದರೂ ವೇ ಪ್ರೋಟೀನ್ ಬೇಡ ಅಂತ ಅಂದರೆ ಆ ಪೌಡರ್ ಅಂತಾರಲ್ಲ, ಅದು ಬೇಡ ಅಂತ ಹೇಳಿದ್ರೆ ಅದೇನು ಅಂತ ಕೇಳಿ ಅವ್ರನ್ನ. ಅವ್ರು ನಿಜವಾಗ್ಲೂ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಓಕೆ, ಅದ್ರಲ್ಲಿ ಏನು ಕಂಟೆಂಟ್ ಇದೆ, ಅದು ಯಾವ ಥರ ಪ್ರಿಪೇರ್ ಮಾಡಿದ್ದಾರೆ ಏನು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರೆ ಓಕೆ, ಅವ್ರು ಹೇಳಿದ್ರೆ ನಿಜ ಅಂತ ನಂಬೋಣ. ಬಟ್ ಪೌಡರ್ ಅಂತ ತುಂಬ ಜನ ಹೇಳ್ತಾರೆ, ಪೌಡರ್ ಅಂತ ಹೇಳ್ತಾರೆ. ಅವ್ರನ್ನ ನಾನು ಕೇಳ್ತೀನಿ ಏನು ಪೌಡರ್ ಅಂತ, ಅವ್ರಿಗೆ ಆನ್ಸರೇ ಇರಲ್ಲ. ಸೊ ಆನ್ಸರೇ ಇಲ್ಲ, ಪೌಡರ್ ಅಂದ್ರೆ ಏನು ಅಂತ ಗೊತ್ತಿಲ್ದವ್ರ ಹತ್ರ ನಾವು ಅಡ್ವೈಸ್ ತಗೊಂಡು ತಪ್ಪು ಅಂತ ಹೇಳ್ತೀನಿ. ಯಾವುದೇ ವಿಚಾರ ಆಗಲಿ ಅದ್ರ ಬಗ್ಗೆ ಸ್ಟಡಿ ಮಾಡಿದವರು, ಅದ್ರ ಬಗ್ಗೆ ನಾಲೆಡ್ಜ್ ಇರೋರ ಹತ್ರ ನೀವು ಕೇಳಿ ತಗೊಳ್ಳಿ ಅಂತ ನಾನು ಹೇಳ್ತೀನಿ.